ವಿಚಾರ, ತುಂಬ ಜನ ಕೇಳುವಂಥದ್ದು ವಿಚಾರ, ತುಂಬ ಜನಕ್ಕೆ ಅನುಕೂಲ ಆಗುವಂಥ ವಿಚಾರ, ತುಂಬ ಜನಕ್ಕೆ ಎಲ್ಪಾಗಂಥ ವಿಚಾರ ಇವತ್ತು ನಾನು ನಿಮ್ಮ ಹತ್ರ ತಿಳಿಸ್ಕೊಡ್ತಾ ಇದ್ದೀನಿ. ಏನು ವಿಚಾರ ಅಂತಂದ್ರೆ, ಈಗ ವ್ಯವಹಾರಗಳು ಅಂದರೆ ನಾವೇನೋ ಒಂದು ಬಿಸ್ನೆಸ್ ಮಾಡ್ತೀರಿ, ಏನೋ ಒಂದು ವ್ಯಾಪಾರ ಮಾಡ್ತೀವಿ, ಏನೋ ಒಂದು ಉದ್ಯೋಗ ಮಾಡ್ತೀವಿ, ಏನೋ ಒಂದು ರಿಯಲ್ ಎಸ್ಟೇಟ್ ಆಗಲಿ, ಇಲ್ಲಾಂದರೆ ಏನೋ ಒಂದು ಉದ್ಯೋಗ ರೂಪದಲ್ಲಿ, ಆಮೇಲೆ ಏನೋ ಒಂದು ಟ್ಯಾಕ್ಸಿ ಓಡಿಸುವಂಥದ್ದು ಇರಲಿ, ಮತ್ತು ಯಾವುದೋ ಒಂದು ಅಂಗಡಿ ವ್ಯಾಪಾರ, ಗಿರಣಿ ವ್ಯಾಪಾರ, ಏನೋ ಒಂದು ವ್ಯಾಪಾರದಲ್ಲಿ ನಾವು ಜೀವನದಲ್ಲಿ ಮುಂದೆ ಬರ್ಬೇಕಂತೇಳಿ ಏನೋ ಒಂದು ವ್ಯಾಪಾರ ಮಾಡ್ತಾ ಇರ್ತೀವಿ. ಮತ್ತು ಹಲವಾರು ಸಮಸ್ಯೆಗಳಿಂದ ವ್ಯಾಪಾರ ಆದರೂ ಸಹ ಲಕ್ಷ್ಮಿ ನಮ್ಮಲ್ಲಿ ಕೈಯಲ್ಲಿ ನಿಲ್ತಾ ಇರಲ್ಲ. ಬೆಳಗ್ಗೆಯಿಂದ ಸಂಜೆಗೆ ವ್ಯಾಪಾರ ಮಾಡ್ತೀವಿ, ಮನೆಗೆ ಹೋಗ್ಬೇಕಾದ್ರೆ ಒಂದು ರೂಪಾಯಿ ನಾವು ತೊಗೊಂಡೋಗಕ್ಕಾಗಲ್ಲ, ಅಲ್ಲಿಗೆ ಅಲ್ಲಿಗೆ ಸರೋಗುತ್ತೆ, ನಾವು ಸುಮ್ಮನೆ ಮನೆಗೆ ಬರೋವಂಥದ್ದು ಆಗ್ತದೆ. ಕೆಲವ್ರಿಗೆ ಎಷ್ಟೇ ದುಡಿದ್ರು ಸಹ ಕೈಯಲ್ಲಿ ನಿಲ್ಲುವಂಥದ್ದು ಇರಲ್ಲ. ಎಷ್ಟೇ ಸಂಪಾದನೆ ಮಾಡೋದು ಕಣ್ಣು ಕಾಣಿಸ್ತಾ ಇರ್ತದೆ, ಹೋಗ್ತಾ ಇರ್ತದೆ, ಕಣ್ಣು ಕಾಣಿಸ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಹಲವಾರು ಸಮಸ್ಯೆಗಳು ಈ ತರ ಇರ್ತದೆ. ಎಷ್ಟೋ ಜನ ವ್ಯಾಪಾರದಲ್ಲಿ ಈಗ ಅಂಗಡಿ ದೊಡ್ಡದಾಗಿ ಅಂಗಡಿ ಮಡಗಿರ್ತಾರೆ, ಅಲ್ಲಿ ವ್ಯಾಪಾರ ಆಗ್ತಾ ಇರ್ತದೆ. ವ್ಯಾಪಾರ ಆದ್ರೂ ಸಂಜೆ ಕಣ್ಣು ಕಾಣಿಸಲ್ಲ. ನಾವು ಹತ್ತು ರೂಪಾಯಿ ಮನೆಗೆ ಇಡ್ಬೇಕು ಅನ್ನೋದಾಗಲ್ಲ, ಏನು ತಗೊಂಡ್ಬೇಕು ಅನ್ನೋದಾಗಲ್ಲ, ಏನು ನಾವು ನೆರವೇರ್ಸೋ ಕೂಡ ಆ ಕೆಲವ್ರಿಗೆ ಆಗುವಂಥದ್ದು ಇರಲ್ಲ. ಅದಕ್ಕೇನು ನಾವು ಪರಿಹಾರ ಮಾಡ್ಕೊಳ್ಬೇಕು, ಮನೆಯಲ್ಲಿ ನಾವು ಇರೋ ಜಾಗದಲ್ಲಿ ತಕ್ಷಣಕ್ಕೆ ಏನು ಪರಿಹಾರ ಆಗ್ಬೇಕು, ಏನಿದ್ರಿಂದ ನಮಗೆ ಮೋಕ್ಷ ಸಿಗುವಂಥದ್ದು, ಇದರಿಂದ ನಾವು ಹೆಂಗೆ ನಾವು ಕಾಪಾಡ್ಕೊಬೇಕಂತ ಕೆಲವರೆಲ್ಲ ಪ್ರಶ್ನೆಗೆ ಕೆಲವು ವಿಚಾರದಲ್ಲಿ ನಾವು ಮಾಡುವಂಥ ವ್ಯವಹಾರದಲ್ಲಿ ಕರೆಕ್ಟಾಗಿದ್ದಾಗ ಮಾತ್ರ ಕೆಲಸ ನಿಲ್ಲುವಂಥದ್ದು, ಲಕ್ಷ್ಮಿ ಒಂದು ಕೃಪಾ ಕಟಾಕ್ಷ ಆಗುವಂಥದ್ದು, ಲಕ್ಷ್ಮಿ ನಮ್ಮ ಕೈಯಲ್ಲಿ ನಿಲ್ಲುವಂಥದ್ದು ಇರ್ತದೆ. ಹಾಗಾಗಿ ಅದು ಯಾವ ಥರ ನಾವು ಅದನ್ನು ಪರಿಹಾರ ಮಾಡ್ಕೊಬೇಕಂತಂದ್ರೆ, ಗುರುವಾರ ಗುರುವಾರ ದಿವಸ ಅಂದರೆ ಗುರುವಾರ ತರಬೇಕಾದ್ರೆ ನೀವು ಬುಧವಾರ ಸಂಜೆ ಹೋಗಿ ಉತ್ತರಾಣಿ ಕಡ್ಡಿ ಅಂತ ಬರುತ್ತೆ. ಉತ್ತರಾಣಿ ಕಡ್ಡಿ ಮತ್ತೆ ಬಿಳಿ ಎಕ್ಕದ್ದು ನೋಡಿ, ಉತ್ತರಾಣಿ ಕಡ್ಡಿ, ಬಿಳಿ ಎಕ್ಕದ ಕಡ್ಡಿನ ಬುಧ ಬುಧವಾರ ಸಾಯಂಕಾಲ ಹೋಗಿ, ಬುಧವಾರ ಎಕ್ಕದ್ದಂತಂದ್ರೆ ಗಣಪತಿ ಇರುವಂಥದ್ದು ಜಾಗ, ಎಕ್ಕದ ಗಣ ಎಕ್ಕದಲ್ಲಿ ಇರುವಂಥದ್ದು ಗಣಪತಿ ಅಂತಂದ್ರೆ ಸಕಲ ವಿಘ್ನಗಳನ್ನ ಪರಿಹಾರ ಮಾಡುವಂಥವನು, ಸೂರ್ಯ ಪ್ರಕಾಶಮವಾಗಿ ನಮ್ಮನ್ನ ವ್ಯವಹಾರದಲ್ಲಿ ಬೆಳೆಸುವಂಥದ್ದು ಎಕ್ಕದ ಒಂದು ಒಂದು ಶಕ್ತಿ ಇರುವಂಥದ್ದು. ಮತ್ತೆ ಉತ್ತರಾಣಿ ಕಡ್ಡಿ ಅಂತಂದ್ರೆ, ಉತ್ತರಾಣಿ ಅಂತಂದ್ರೆ ಉತ್ ಉತ್ತನು ಉತ್ತುತ್ತವಾಗಿ ಅಂದ್ರೆ ಉನ್ನತವಾಗಿ ಬೆಳೆಸುವಂಥದ್ದು, ಮತ್ತೆ ನಮ್ಮ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು. ಆ ಗುರುನ ಅಂದ್ರೆ ಉತ್ತರಾಣಿ ಗುರು ಗುರುಕ್ ಸಂಬಂಧಪಡ್ತದೆ. ಆ ಗುರುನ ಅನುಗ್ರಹ ನಮ್ಮ ಮೇಲೆ ಸದಾಕಾಲ ಇರುವಂಥದ್ದು. ಆ ಉತ್ತರಾಣಿ ಕಡ್ಡಿಯಿಂದ ನಮಗೆ ಆಗುವಂಥ ಕೆಟ್ಟ ದೃಷ್ಟಿಗಳು ಸಹ ಪರಿಹಾರ ಆಗುವಂಥದ್ದು, ಮತ್ತೆ ಉನ್ನತವಾಗಿ ನಮ್ಮ ವ್ಯವಹಾರದಲ್ಲಿ ಹಣಕಾಸು ನೋಡುವಂಥದ್ದು, ಆ ವ್ಯಾಪಾರ ಅಭಿವೃದ್ಧಿ ಆಗುವಂಥದ್ದು ಈ ಉತ್ತರಾಣಿಯ ಕಡ್ಡಿ ಒಂದು ಒಂದು ವಿಶೇಷತೆ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಎಲ್ಲಾ ಕಡೆ ಇರ್ತದೆ, ಹಳ್ಳಿಗಳ ಕಡೆ ಇರ್ತದೆ, ಎಲ್ಲ ಕಡೆ ಇರ್ತದೆ. ಇದನ್ನ ಎಕ್ಕದ ಕಡ್ಡಿನ ಒಂದು ಸಂಜೆ ಅಂದರೆ ಎಕ್ಕದ್ದು ಮತ್ತು ಉತ್ತರಾಣಿದ ಮುಂಚೆ ನೋಡ್ಕೊಂಬನ್ನಿ ಹೋಗಿ. ಆ ನೋಡ್ಕೊಂಬಂದು ಇದನ್ನ ಉತ್ತರಾಣಿ ಕಡ್ಡಿ ಆದಷ್ಟು ಒತ್ತದ ಮೇಲೆ ಇದ್ದರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದ್ರೆ ಸಾಮಾನ್ಯ ಎಲ್ಲ ಕಡೆ ಸಿಗ್ತದೆ. ಹೋಗ್ಬಿಟ್ಟು ಆ ಒಂದು ಸ್ವಲ್ಪ ಹಾಲು ಮೊಸರು ಉತ್ತರಾಣಿ ಕಡ್ಡಿಗೆ ಮತ್ತು ಎಕ್ಕದ ಕಡ್ಡಿಗೆ ಬುಡಕ್ಕೆ ಹಾಕಿ. ಫಸ್ಟು ಆ ಎಕ್ಕದ ಕಡ್ಡಿ ಹತ್ರ ಹೋಗಿ ಅಲ್ಲಿ ಹಾಲು ಮೊಸರು ಸ್ವಲ್ಪ ಗಿಡಕ್ಕೆ ಹಾಕಿ ಒಂದು ಬಾಟ್ಲು ನೀರು ತಗೊಂಡೋಗಿ ನೀರು ಸ್ವಲ್ಪ ಹಾಕ್ಬಿಟ್ಟು ಒಂದು ವೈಟ್ ದಾರ ಅದಕ್ಕೆ ಬುಡಕ್ಕೆ ಕಟ್ಟಿ, ಅದಕ್ಕೆ ಎಕ್ಕದ ಗಿಡಕ್ಕೆ ಅಲ್ಲಿ ಹಾಕಿ ಅರ್ಶಿನ ಕುಂಕುಮ ಹಾಕಿ ಒಂದು ಊದ್ಬತ್ತಿ ಹಚ್ಚಿ, ಅಪ್ಪ ಗಣಪತಿ ನಿನ್ನ ಒಳ್ಳೆ ಕೆಲಸಕ್ಕೆ ನಾನು ತಗೊಂಡು ಹೋಗ್ತಾ ಇದ್ದೀನಿ ಬೇರ್ನ ಅಂತ ಹೇಳ್ಬಿಟ್ಟು ಬಂದ್ಬಿಡಿ. ಮತ್ತೆ ಉತ್ತರಾಣಿ ಕಡ್ಡಿಗೆ ಸೇಮ್ ಅದೇ ಥರ ಹಾಲು ಮೊಸರು ಹಾಕಿ ಮತ್ತೆ ಪೂಜೆ ಮಾಡಿ ಒಂದು ಊದ್ಕಡ್ಡಿ ಹಚ್ಚಿ, ಗುರುದೇವ ನಿನ್ನ ಒಳ್ಳೆ ಕೆಲಸಕ್ಕೆ ನಾನು ತಗೊಂಡು ಹೋಗ್ತಾ ಇದ್ದೀನಿ ಅಂತೇಳಿ ವನಮೂಲಿಕೆ ದೇವಿಗೆ ಒಪ್ಪಿಸಿ ಆ ದೇವಿಗೆ ಪ್ರಾರ್ಥನೆಯನ್ನು ಮಾಡಿ, ವನದೇವಿಗೆ ಪ್ರಾರ್ಥನೆ ಮಾಡಿ ಒಳ್ಳೆ ಕೆಲಸಕ್ಕೆ ನಾನು ತಗೊಂಡು ಹೋಗ್ತಾ ಇದ್ದೀನಿ, ಇದರಿಂದ ಒಳ್ಳೇದಾಗ್ಬೇಕಂತೇಳಿ ಸಂಕಲ್ಪ ಮಾಡಿ ಬನ್ನಿರಿ. ಮತ್ತು ಗುರುವಾರ ದಿನ ಬೆಳಗ್ಗೆ ಆರು ಗಂಟೆ ಒಳಗೆ, ಅಂದರೆ ಸೂರ್ಯ ಉದಯ ಆಗೋದಕ್ಕೆ ಮುಂಚೆನೇ ಈ ಕೆಲಸ ನೀವು ಮಾಡಬೇಕು. ಏನು ಕೆಲಸ ಅಂತಂದರೆ ಯಾರ ಜೊತೆಲಿ ಮಾತಾಡಬಾರ್ದು, ಯಾರ ಹತ್ರ ನೀವು ಮಾತಾಡ್ಲಿಕ್ಕೆ ಹೋಗಿ ಮಾತಾಡ್ಸಿದ್ರು ಕೂಡ ಮಾತಾಡಬಾರ್ದು. ಮುಖನ ತೊಳ್ಕೊಳ್ಳಿ, ಸ್ನಾನ ಆದರೂ ಮಾಡ್ಕೊಳ್ಳಿ. ಹೋಗಿ ಮುಖ ತೊಳ್ಕೊಂಡು ದೇವ್ರ ಕೈ ಮುಗಿದು ಹೋಗಿ ಫಸ್ಟು ಎಕ್ಕದ ಗಿಡದ ಹತ್ರ ಹೋಗಿ ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಇವತ್ತು ನಾನು ತಗೊಂಡೋಗ್ತಾ ಇದ್ದೀನಿ ಒಳ್ಳೆ ಕೆಲ್ಸಕ್ಕೆ ಅಂತೇಳಿ ಪೂರ್ವಕ್ಕೆ ಅಂದರೆ ಸೂರ್ಯ ಉದಯ ಆಗೋದು ಉದಯ ಆಗೋ ಕಡೆನೆ ಒಂದು ಬೇರು ಹೋಗಿರ್ತದೆ. ಆ ಬೇರಿನಲ್ಲಿ ಒಂದು ಸಣ್ಣ ಪೀಸ್ ತಗೊಳ್ಳಿ, ಜಾಸ್ತಿ ಬೇಡ, ಒಂದು ಸಣ್ಣ ಪೀಸ್ ತಗೊಳ್ಳಿ, ಕಟ್ ಮಾಡಿ ಅದನ್ನು ಒಂದು ಅರ್ಶಿನ ಬಟ್ಟೆ ತಗೊಂಡೋಗಿ ಅರ್ಶಿನ ಬಟ್ಟೆ ಸುತ್ತ ಮಾಡ್ಕೊಳ್ಳಿ. ಮತ್ತೆ ಉತ್ತರಾಣಿ ಕಡ್ಡಿಗೆ ಬರ್ರಿ. ಉತ್ತರಾಣಿ ಕಡ್ಡಿದ ಮೇಲೆ ಉತ್ತರಾಣಿದು ಅದು ಮೇಲೆ ಮುಳ್ಳಿರ್ತದನ್ನು ಕಟ್ ಮಾಡಿ ಕಟ್ ಮಾಡಿಬಿಟ್ಟು ಉತ್ತರಾಣಿ ಬೇರು ಸಮೇತ ಕಿತ್ಕೊಂಬನ್ನಿ. ಕಿತ್ಕೊಂಬಂದು ಅದನ್ನು ಫಸ್ಟು ಅರ್ಶಿನೀರಲ್ಲಿ ತೊಳೀರಿ. ಅರ್ಶಿನೀರಲ್ಲಿ ತೊಳೆದ್ಬಿಟ್ಟು ಹಾಲು ಮೊಸರಲ್ಲಿ ತೊಳೆದ್ಬಿಟ್ಟು ಅದನ್ನು ನೀಟಾಗಿ ನೀರಲ್ಲಿ ತೊಳೆದು ಅದಕ್ಕೆ ಅರ್ಶಿನ ಲೇಪನೆ ಮಾಡಿ, ಅವತ್ತೇ ಮಾಡಿ ಅರ್ಶಿನ ಲೇಪನೆ ಮಾಡಾದ್ಮೇಲೆ ಆ ಒಂದು ದೇವ್ರ ಮನೇಲಿ ಇಟ್ಬಿಟ್ಟು ಮತ್ತೆ ಸ್ನಾನ ಮಾಡ್ಕೊಂಡು ದೇವ್ರ ಮನೆ ಪೂಜೆ ಕೂತ್ಕೊಳ್ಳಿ. ಪೂಜೆ ಕೂತ್ಕೊಂಡು ಅದ್ರಿಗೆ ಒಂದು ತಟ್ಟೆಯಲ್ಲಿಟ್ಟು, ತಟ್ಟೆ ಅಂದರೆ ಅಕ್ಷತೆ ಕಾಳು, ಅಕ್ಷತೆ ಅಂದರೆ ಕೆಂಪು ಅಕ್ಷತೆಗೆಲ್ಲ ಅರ್ಶಿನ ಅಕ್ಷತೆ ಮಾಡಿ ಆ ತಟ್ಟೆಯಲ್ಲಿಟ್ಟು ಅದು ಸ್ವಸ್ತಿಕ್ ಅಂತ ಬರೀ ಆ ತಟ್ಟೆಯಲ್ಲಿ ಸ್ವಸ್ತಿಕ್ ಬರೆದ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಅದ್ರ ಮೇಲೆ ಉತ್ತರಾಣಿ ಕಡ್ಡಿ ಮತ್ತು ಎಕ್ಕದ ಗಿಡನ ಇಟ್ಟುಬಿಟ್ಟು ಎಕ್ಕದ ಬೇರನ್ನು ಇಟ್ಟು ಬೆಳಗ್ಗೆ ಇಟ್ಟು ಪೂಜೆ ಮಾಡಿ ಒಂದು ಕಾಯಿ ಹೊಡೆದು ಅದಕ್ಕೆ ಸಂಕಲ್ಪ ಮಾಡಿ ಬಿಡ್ರಿ. ಮತ್ತು ಸಂಜೆ ಒಂದು ಹಸುಕರು ಮನೆ ಬರೋಂಥ ಟೈಮಲ್ಲಿ ಮನೆಯಲ್ಲಿ ಕೂತ್ಕೊಂಡು ಪೂರ್ವಮುಖವಾಗಿ ಕೂತ್ಕೊಳ್ಳಿ. ಒಂದು ಬೆಳ್ಳಿ ತಾಯ್ತೆ ತಗೊಂಬನ್ನಿ. ತಾಯ್ತೆ ತಗೊಂಬಂದು ಆ ಉತ್ತರಾಣಿ ಕಡ್ಡಿಯನ್ನು ಆ ಒಂದಿಷ್ಟದ್ದು ಕಟ್ ಮಾಡಿ ಮತ್ತು ಈ ಎಕ್ಕದ ಕಡ್ಡಿಯನ್ನು ಕಟ್ ಮಾಡಿ ಆ ತಾಯ್ತಕ್ಕೆ ಒಳಗಡೆ ಒಂದು ಕೆಂಪು ದಾರದ ಸುತ್ತಿ ಆ ತಾಯ್ತಕ್ಕೆ ಹಾಕೊಳ್ಳಿ. ತಾಯ್ತಕ್ಕೆ ಹಾಕ್ಬಿಟ್ಟು ಆ ಅಕ್ಷತೆನ ಅದ್ರಲ್ಲಿ ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಹಾಕಿ ಅದಕ್ಕೆ ಕ್ಯಾಪ್ ಹಾಕಿ ಚಂದಾಗಿ ಧೂಪ ಅವ್ರು ಕೊಡಿ. ನೀವೇನು ಸಾಮಾನು ಕಡ್ಡಿ ಇರ್ತೀರಲ್ಲ ಆ ಧೂಪ ಚಂದ ಕೊಟ್ಬಿಟ್ಟು ನಿಮ್ಮ ಕತ್ತಿಗಾಗಲಿ ಸೊಂಟಕ್ಕಾಗಲಿ, ಇಲ್ಲ ವ್ಯಾಪಾರ ಮಾಡೋ ಜಾಗದಲ್ಲಾಗಲಿ, ಇಲ್ಲ ನಿಮ್ಮ ಸೊಂಟಕ್ಕೆ ಹಾಕೊಳ್ಳಿ, ಸೊಂಟಕ್ಕಾಗಲಿ ಇಲ್ಲಿ ಕತ್ತಕ್ಕಾಗಲಿ ಹಾಕೊಂಡು ಉಳಿದಂಥವನ್ನ ಅದನ್ನು ಮರ್ಚಿ, ಅಂದ್ರೆ ಅರ್ಶಿನ ಬಟ್ಟೆಯಲ್ಲಿ ಮುರ್ಚಿ ದೇವರ ಕೋಣೆಯಲ್ಲಿ ಇಟ್ಟು, ಇಲ್ಲಾಂದ್ರೆ ನೀವು ಹಣಕಾಸು ಇಡ್ತೀರಲ್ಲ ಆ ಜಾಗದಲ್ಲಿ ಸಹ ಇಡ್ಬೋದು. ಇಟ್ಟು ಮುಂದಿನ ಕೆಲಸ ನೋಡಿ ನಿಮ್ಮ ವ್ಯವಹಾರ ಹೆಂಗ್ ನಡೀತದೆ, ವ್ಯಾಪಾರ ಹೆಂಗ್ ನಡೀತದೆ, ಹಣಕಾಸು ಹೆಂಗ್ ನಿಲ್ತದೆ, ಮತ್ತೆ ಹೆಂಗೆ ದೃಷ್ಟಿ ಹೋಗ್ತದೆ, ಮತ್ತೆ ವ್ಯಾಪಾರದಲ್ಲಿ ಹೆಂಗೆ ಅಭಿವೃದ್ಧಿ ಕಾಣ್ತೀರಾ, ಹೆಂಗೆ ಲಕ್ಷ್ಮಿ ತಾಂಡವಾಡ್ತಾಳೆ ನಿಮ್ಮ ಕೈಯಲ್ಲಿ, ಆನಂತರ ನೀವು ಹೇಳಿ ಅಂತ ಹೇಳ್ತಾ ಇದನ್ನ ಮರೆದಿರ ಶ್ರದ್ಧೆ ಭಕ್ತಿಯಿಂದ ನಾವು ಯಾವುದೇ ಮಾಡಬೇಕಾದ್ರೂ ಒಳ್ಳೆ ಕೆಲ್ಸಕ್ಕೆ ಮಾಡುವಂಥದ್ದು, ಒಳ್ಳೆ ಕೆಲ್ಸಕ್ಕೆ ತರ್ತಾ ಇದೀವಿ, ಮಾಡ್ತಾ ಇದೀವಿ. ಶ್ರದ್ಧೆ ಭಕ್ತಿಯಿಂದ ಬೇಕಿ ಬಿಟ್ಟು ಮಾಡುವಂಥ ಕೆಲಸ ಅಲ್ಲ ಇದು. ಶ್ರದ್ಧೆ ಭಕ್ತಿಯಿಂದ ಮಾಡಿ ಅದರಿಂದ ಸಂಪೂರ್ಣವಾದ ಫಲನ ನೀವು ಪಡಿತೀರಾ, ಅದರಿಂದ ಆಗುವಂಥ ಕೆಲಸ ನಿಮ್ಮ ಮುಂದೆ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.